ನೀತಿ ಗುಣಯುತ ಆಶಾಂಕನು ನೀತಿ ಗುಣಯುತ ಆಶಾಂಕನು ಕೀರ್ತಿ ಕೀರ್ತಿ ಪುರವ ಕೀರ್ತಿ ಕೀರ್ತಿ ಪುರವ. ದಾತ್ರಿ ಪದಯು ಸುತನಾಗಿ ಮೆರೆದನು ಸತ್ಯವಾಗಿ. ದಾತ್ರಿ ಪದಯು ಸುತನಾಗಿ ಮೆರೆದನು ಸತ್ಯವಾಗಿ. ದಾತ್ರಿ ಪದ ಸುತನಾಗಿ ಮೆರೆದನು ಸತ್ಯವಾಗಿ.
ನಾಡಿದು ಕೀರ್ತಿಪುರ ಆಳುವ ಅಧಿಕಾರಿ ಶಶಾಂಕನಾಮಕನು ನಾನು. ಜೀವನ ಎಷ್ಟು ವಿಚಿತ್ರ ನೋಡಿ. ನಾವು ಎಣಿಸಿದ ಹಾಗೆ ಯಾವುದು ನಡೆಯುವುದಿಲ್ಲ ಎನ್ನುವುದಕ್ಕೆ ನನ್ನ ಜೀವನವು ಸಾಕ್ಷಿಯಾಗಿ ಹೋಯಿತು. ಬದುಕು ಅಂತ ಹೇಳಿದ್ರೆ ಹೀಗೆ ಎನ್ನುವುದು ಅರ್ಥವಾದದ್ದು ಗುರುಕುಲದಿಂದ ನೇರವಾಗಿ ಪುರವನ್ನ ಸೇರಿದಾಗ. ತಂದೆ ತಾಯಿಗಳಿಲ್ಲದಂತಹ ಬದುಕು, ಜೀವನ ಎನ್ನುವುದು ವ್ಯರ್ಥವಾಗಿ ಹೋದೀತು ಎನ್ನುವ ಹಾಗೆ ಭಾವಿಸಿಕೊಂಡಾಗ ಯೋಗ್ಯವಾದಂತಹ ಗುರುವಿನ ಸಾಮೀಪ್ಯವೋ ಸಾನ್ನಿಧ್ಯವೋ ನನ್ನ ಪಾಲಿಗೆ ದೊರಕಿದ್ದು ಹೌದು. ಆ ಮೂಲಕವಾಗಿ ವಿದ್ಯಾಭ್ಯಾಸವನ್ನು ಪೂರೈಸಿ ಪುರದತ್ತ ಸಾಗಿ ಬಂದಾಗ ಪ್ರಜಾ ವರ್ಗದವರ ಮಂತ್ರಿ ಮಾಂಡಲಿಕರು ನನ್ನನ್ನು ಹಾರ್ದಿಕವಾಗಿ ಸ್ವಾಗತಿಸುವುದರ ಒಟ್ಟಿಗೆ ಈ ನಾಡಿನ ಪೀಠವನ್ನ ಏರಲೇಬೇಕೆನ್ನುವ ಹಾಗೆ ಹೇಳಿಕೊಂಡಾಗ ಅವರ ಮಾತಿಗೆ ಒಪ್ಪಿ ಇಲ್ಲಿಯ ಮಾನ್ಯಾಧಿಪತಿ ನಾನಾದೆ. ಅಮೃತವನ್ನ ಆಡದೆ, ಅಪವಾದವನ್ನ ಕೇಳದೆ ಪ್ರಜಾರಜಕನಾಗಿ ಬದುಕನ್ನು ಬದುಕ್ತಾ ಇದ್ದೇನೆ ಎನ್ನುವುದೇ ಸಮಾಧಾನಕರವಾದಂತಹ ವಿಚಾರ. ಜೀವನದಲ್ಲಿ ಹಾಗೆ ಅಲ್ವಾ ಸ್ವಾಮಿ? ನಾವು ಎಣಿಸಿದ ಹಾಗೆ ಬದುಕಬೇಕು ಅಂತಾದ್ರೆ ಕೆಲವು ತಿರುಗಾಟವನ್ನು ನಾವು ಮಾಡಲೇಬೇಕು. ಆದ್ರೆ ಏನ್ ಮಾಡೋಣ? ಎಂದಿನ ಹಾಗೆ ರಾಜಕೀಯದಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡು ಅನೇಕ ಕಾಲಗಳೇ ಕಳೆದು ಹೋಯಿತು. ಯಾವತ್ತಿನಾಗಿ ಇವತ್ತು ಪುರದಲ್ಲಿರುವುದಲ್ಲ, ಒಮ್ಮೆ ತಿರುಗಾಡಿಕೊಂಡು ಬರುವ ಎನ್ನುವಂತ ಮನದ ಇಚ್ಛೆ. ಹೋಗಬೇಕು ಅಂತಾದ್ರೆ ಕೇವಲ ನಾನೊಬ್ಬರೇ ಅಲ್ವಲ್ಲ, ನನ್ನನ್ನ ಒಡಗೂಡಿ ನನ್ನನ್ನು ಅನುಸರಿಸಿ ನನ್ನ ಒತ್ತಿಗೆ ಇರುವ ಒಬ್ಬ ಇದ್ದಿದ್ದಲ್ಲ, ಅವೆಲ್ಲೋದ ಇವತ್ತು ಏ ಲಕಾರ
ಆತ್ಮೀಯ ಅವಸರವಾಗಿ ಕರೆದಿಯಲ್ಲ, ಏನಂತ ಗೊತ್ತಾಗ್ಲಿಲ್ಲ.
ಮಿತ್ರ,
ದೇಶ ಸಂಚಾರವ ಮಾಡಲು ಮನವಿದೆ ದೋಷದಿ ಗೆಳೆಯನೆ ದೇಶ ಸಂಚಾರವ ಮಾಡಲು ಮನವಿದೆ ದೋಷದಿ ಗೆಳೆಯಲಿ ಬಾಬಾ, ದೋಷದಿ ಗೆಳೆಯಲಿ ಬಾಬಾ. ದೇಶ ವಿದೇಶದ ನಾನಾ ಸಂಸ್ಕೃತಿ, ದೇಶ ವಿದೇಶದ ನಾನಾ ಸಂಸ್ಕೃತಿ, ಭಾಷೆಯ ನರಿಯಲು ಬಾಬಾ, ಬೇಗನೆ ಹೋಗುವ ಬಾಬಾ, ಆ ಭಾಷೆಯ ನರಿಯಲು ಬಾಬಾ. ದೇಶ ಸಂಚಾರವ ಮಾಡಲು ಮನವಿದೆ ಹೊಸದಿ ಗೆಳೆಯಲಿ ಬಾಬಾ, ಗೆಳೆಯ ಬಾಬಾ.
ಓ,
ಎಂದಿನ ಹಾಗೆ ನಿನ್ನನ್ನು ಕರೆಸಿಕೊಂಡದ್ದಂತೂ ಭಾವಿಸುವುದು ಬೇಡ.
ಮತ್ತೆ
ಯಾವತ್ತು ನನ್ನ ಒಟ್ಟಿಗೆ ಇರುವಂತವ ನೀನು.
ಹಾ
ಇವತ್ತು ಎಷ್ಟೊತ್ತಾದ್ರೂ ನನ್ನ ಎದುರಿಗೆ ಕಾಣಲಿಲ್ಲ.
ಹಾ
ನೀನು ಎಲ್ಲ ಹೋದೆ ಎಲ್ಲೋದೆ ಎನ್ನುವ ಅಂತ ನಿರೀಕ್ಷೆಯಲ್ಲಿ ನಾನಿದ್ದವ.
ಓಹೋ,
ಎಂತ ಸಂಕಷ್ಟ ಬಂತು ಗೊತ್ತೇನೋ?
ಏನಾಯ್ತು?
ಅಯ್ಯೋ ಮಿತ್ರ,
ಕರೆಸುವುದೇ ತಗೆಯ, ಕರೆಸುವುದೇ ನಂಗೆ ಎಂದ, ನೀ ಅದು ಇದೆ ಯಾವುದೇ ಮುಂದ, ನೀ ಅದು ಇದೆ ಯಾವುದೇ ಮುಂದ, ಬರದಿಂತೆಲ್ಲವೂ ದೇವೆ ಬಲಪರುಷವು ನಿನ್ನಯ ಸೇವೆ.
ಆಶ್ಚರ್ಯ ಆಯ್ತು ನನಗೆ. ಅವಸರ ಕರೆದೇ ಅಲ್ಲ, ಯಾಕೆ ಅಂತ ಅರ್ಥ ಆಗಲಿಲ್ಲ.
ಹೌದು.
ಏನಾದ್ರು ಕಾರ್ಯ ಉಂಟು ಅಂತ ಆದ್ರೆ ಹೇಳು, ಕ್ಷಣ ಮಾತ್ರದಲ್ಲಿ ಪೂರೈಸಿ ಬಿಡ್ತೇನೆ.
ಎಲ್ಲಿಯಾದ್ರೂ ನಮ್ಮ ನಾಡಿಗೆ ಅರಿಗಳ ಆಕ್ರಮಣ
ಅರಿಗಳ ನಲ್ಲರ ಕಡಿವೆ, ಆ ಶರದಿಯನ್ನೆಲ್ಲವೂ ಕುಡಿವೆ ಕುಡಿವೆ ಕುಡಿವೆ.
ಮನೆ ಕುಡಿಯೋದು ಉಪ್ಪಿರಲ್ಲ ಮರ್ರೆ, ಅದೇ
ಉಪ್ಪಳ
ಆದ್ರೂ ಬಿಡುದಿಲ್ಲ, ಕುಡಿಯುವೆ.
ಗಿರಿಯನ್ನು ಎತ್ತುತ್ತ ತರುವೆ, ಗಿರಿಯನ್ನು ಎತ್ತುತ್ತ ತರುವೆ ತರುವೆ ತರುವೆ.
ಎಲ್ಲಿ ಇಡುವೆ
ಅದೇ ತಲೆ ಬಿಸಿ ಜಾಗಿಲ್ಲ ಮಾರಾಯ.
ನೋಡು,
ಎತ್ತು ದೊಡ್ಡದಲ್ಲ, ತರು ದೊಡ್ಡದಲ್ಲ, ಇರಿಸುವುದಲ್ಲಿ
ನೋಡು.
ಆ ಹಿಂದೆ ಮೂರು ತಲೆ ಕಾಣ್ತಾ ಉಂಟು, ಆ ತಲೆ ಮೇಲೆ ಇರಿಸುವೆ.
ಇಡಿ ಇಡ, ಆಮೇಲೆ ನೋಡು, ಆಮೇಲೆ ನೋಡು. ಗಿರಿ ಎತ್ತುತ್ತ ತರುವೆ, ಎಲ್ಲಿ ನಿಲ್ಲಿಸಬಹುದಿಲ್ಲ.
ಮನಸ್ಸು ಮಾಡಿದಂತಾದ್ರೆ ಹರಿಗಳನ್ನೆಲ್ಲವ ಹರಿವೆ.
ಆದ್ರೆ ಉರಿವೆಯ
ಹಾ, ಬರ್ಲಿ, ಎಷ್ಟು ಜನ ಬಂದ್ರು ಲೆಕ್ಕವೇ ಇಲ್ಲ.
ಬರ್ಲಿ, ಆ ಲೆಕ್ಕವೇ ಅಲ್ಲ
ತಲೆ ಕತ್ತರಿಸ್ಕೊಂಡು ಬಿಡುತ್ತೆ.
ಅಂದ್ರೆ
ಹೌದು ಹೌದು, ಅಷ್ಟೇ ಅಲ್ಲ, ಮನಸ್ಸು ಮಾಡಿದಂತಾದ್ರೆ ಸರಳ ಎಲ್ಲ ಕುಡಿಯುವೆ.
ಮತ್ತೆ ಆದ್ರೆ ಒಬ್ಬನೇ
ಶರದಿಯನೆಲ್ಲವ.
ಅದೇ
ಹಾ, ಅದೇ ಸ್ಪಷ್ಟ ಇದೆ.
ಶರದಿ
ಅದೇ ಸರಳ ಕುಡಿವೆ.
ಒಬ್ಬನೇ ಅಂತ ಕೇಳಿದೆ, ನೀ ಯಾಕೆ ಮಾಡ್ತಿ ಬಿಡಿ.
ಇಲ್ಲ, ನಿನ್ ಬಿಟ್ಟು ಹೋದುಂಟು ನಾನು ಅಲ್ವಾ?
ಮತ್ತೆ ಶರದಿಯ ನಲ್ಲವ ಕುಡಿವೆ.
ಮನಸ್ಸು ಮಾಡಿದ್ರೆ ಕುಡಿಯುವೆ. ಕುಡಿಲ ಹಾ, ನಾನು ಕೇಳಿದ್ದೇನೆ, ಅಗಸ್ತ್ಯ ಮುನಿ ಕುಡಿದ್ನಂತೆ.
ಸುಮ್ಮನುಳಿಯ. ಇನ್ನೊಂದು ಸಂದರ್ಭ ಅಗತ್ಯ ಏನು? ತನ್ನ ತಪದಿಂದಲಾಗಿ ಅದನ್ನ ಬತ್ತಿಸಿ ಬಿಟ್ಟ.
ಹಾ, ನಾನು ಬತ್ತಿಸ್ಲೇ ಕುಡಿಬಹುದಿತ್ತು, ದೊಡ್ಡ ವಿಷಯ ಅಲ್ಲ.
ಕುಡಿದು ಯಾಕೆ ಕುಡಿಯುವುದಿಲ್ಲ? ಯಾಕೆ?
ಆದ ಸಮಸ್ಯೆ ಏನು ಕೇಳು.
ಏನು?
ಶರದಂದ್ರೆ ಯಾವುದು?
ಸಮುದ್ರ.
ಸಮುದ್ರ ಹೌದಾ?
ಹೌದಪ್ಪ.
ಎಲ್ಲ ನೀರನ್ನು ನಾನೇ ಕುಡಿದ್ರೆ ಸಮಸ್ಯೆ ಆಗುದು ಯಾರಿಗೆ?
ಹ, ಯಾರಿಗೆ?
ಮೀನುಗಾರರಿಗೆ ಪಾಪ.
ಅಯ್ಯಯ್ಯೋ, ಯಾಕೆ?
ಯಾಕೆ? ಎಲ್ಲ ನೀರಿನೊಟ್ಟಿಗೆ ಮೀನೆಲ್ಲ ಹೊಟ್ಟೆ ಒಳಗೆ ಹೋದ್ರೆ ಅವರೆಲ್ಲ ಬಲೆ ಹಾಕುದು?
ಹ, ನೀ ದೊಡ್ಡ ಬಾಯಿಗೆ ಹಾಕ ಕೂತ್ಕೋ.
ಅಲ್ಲೇ ಬಲೆ ಹಾಕ್ತಾರ?
ಮತ್ತೆ
ಹಾಗಾಗಿ ಅವ್ರಿಗೆ ಸಮಸ್ಯೆ ಆಗ್ಬಾರ್ದು. ಯಾಕೆ?
ಯಾಕೆ?
ಅಪರೂಪ ಕರೆದು ಕರೆದು ಮೀನು ಕೊಡ್ತಾರೆ.
ಹ್ಮ್ ಹ್ಮ್ ಹ,
ಹಾಗಾಗಿ ಅವ್ರಿಗೆ ಸಮಸ್ಯೆ ಆಗ್ಬಾರ್ದು ಅಂತ ಆದ್ರೆ ಶರಜೀವನೆಲ್ಲ ಕುಡಿದು ಬಿಟ್ಟೆ ಬಿಟ್ಟೆ.
ಆದ್ರೆ ಬಿಟ್ಟೆ. ಮತ್ತೆ
ಮನಸ್ಸು ಮಾಡಿದೆ ಅಂತ ಆದ್ರೆ ಗಿರಿಯನ್ನು ಎತ್ತುತ್ತ ತರುವೆ.
ಸುಮ್ಮನೆ ಅಷ್ಟು ದೊಡ್ಡ ದೊಡ್ಡ ಪರ್ವತವನ್ನು ಎತ್ತಿ ತಂದೆ ಅಂತಾದ್ರೆ ಇಡುವುದಕ್ಕೆ ಸ್ಥಳಾಭಾವ ಆಗುದಿಲ್ವೇನ?
ಹಾ, ನಮ್ಮ ಸಮಸ್ಯೆ ಅದೇ ಅದೇ ಸ್ಥಳದ ಭಾವ ಈಗ.
ಅಲ್ವಾ?
ಹೌದೌದು.
ಹ
ಎಲ್ಲೋಡು ನಮ್ ಜಾಗ ನಮ್ ಜಾಗ ಹೇಳ್ತಾರೆ ಬಿಟ್ರೆ ಯಾರ ಜಾಗ ಸ್ವಲ್ಪ ಬಿಡುವವರು ಇಲ್ಲ ಈಗ.
ಹ, ಒತ್ತುವರಿ ಮಾಡೋರೇ ಹೆಚ್ಚು.
ಹೌದೌದು.
ಹೌದಪ್ಪ.
ಹಾಗಾಗಿ ಆ ಪರ್ವತ ಅಂದ್ರೆ ಇರ್ಲಿಕ್ಕೆ ಜಾಗ ಎನ್ನುವ ಕಾರಣಕ್ಕಾಗಿ ಆ ವಿಷಯವನ್ನು ಬಿಟ್ಟೆ.
ಹ ಹ್ಮ್ ಹ,
ಮತ್ತೇನಾಗ್ಬೇಕು ಹೇಳು, ನಾನಿದ್ದೇನೆ.
ಮತ್ ಮಾಡ್ಲಿಕ್ಕೆ ಆಗುದಾದ್ರೂ ಹೋದೆ ನಾನು ಒಂದಾರ ಆಗುದು ಹೋದೆ ನಾನು.
ಹೌದಾ? ನಾನು ಆದ್ರೂ ಮಾಡ್ತೆ ಅಂತ ಹೇಳಿದ್ದೆ ಬಿಟ್ರೆ ಆಗಿದ್ರೆ ಮಾಡ್ತೆ ಅಂತ ಹೇಳಲಿಲ್ಲ.
ಓ ಹಾಗೆ.
ಆದ್ರೆ ನಂಗೆ ಪುರ್ಸೊತ್ತಿದ್ರೆ, ಸಮಯ ಇದ್ರೆ ಅವ ಅರ್ಥ ಮಾಡು.
ಪುರ್ಸೊತ್ತಿದ್ರೆ ಇದ್ರೆ ಹಾಗಲ್ವಾ? ಎಲ್ಲಿಯಾದ್ರೂ ನಮ್ಮ ರಾಜ್ಯಕ್ಕೆ ಅವರಿಗಳ ಆಕ್ರಮಣ ಆಗ್ಲಿಕ್ಕೆ ಉಂಟೇನ?
ಬರುದಿಲ್ಲ ಅಂತ ವಿಶ್ವಾಸ ಇರುವುದಿಲ್ಲ ಆಯ್ತಲ್ವಾ?
ಇನ್ನೊಬ್ಬರ ಮೇಲೆ ನಾವು ಅತಿಕ್ರಮಿಸುವವರಲ್ಲ, ಹಾಗಂತ ಅವ್ರು ಬಂದ್ರು ಅಂತಾದ್ರೆ ಬಿಡುವವರು ಅಲ್ಲ.
ಅಲ್ಲ,
ಅದಕ್ಕಾಗಿ ನಮ್ಮ ರಾಜ್ಯದಲ್ಲಿ ಇದುವರೆಗೆ ವೈರಿಗಳ ಆಕ್ರಮಣ ಆಗತ್ತೇ ಇಲ್ಲ ಅಲ್ವಾ?
ಆಗುದಿಲ್ಲ. ಯಾಕೆ ಬರ್ತಾರೆ ಸುಮ್ಮನೆ ಅವರು ಅಲ್ವಾ?
ಅಲ್ವಾ? ನಾವು ನಿಷ್ಠೆಯಿಂದಲಾಗಿ ಸತ್ಯವಂತರಾಗಿದ್ದರಿಂದ
ಈಗ ನಾವು ಅವ್ರಿಗೆ ಉಪದ್ರ ಕೊಟ್ಟರೆ ಮಾತ್ರ ನಮಗೆ ಬೇರೆ ಉಪದ್ರ ಕೊಡುದಲ್ವಾ?
ನಮ್ಮ ಜೀವನವೇ ಹಾಗಲ್ವೇನ?
ಹಾಗಂತ ನಾವು ಯಾರು ಉಪದ್ರ ಕೊಡುದಿಲ್ಲ ಅಂತ ಕೂತ್ಕೊಂಡ್ರು ಉಪದ್ರ ಕೊಡೋರು ಬಹಳ ಜನ ಇದ್ದಾರೆ.
ಆ ಅಲ್ವಾ?
ನಾವು ಎಚ್ಚರಿಕೆ ಇದ್ರೆ ಆಯ್ತಷ್ಟೇ.
ಅಷ್ಟೇ.
ಸದ್ಯಕ್ಕೆ ಸಮಸ್ಯೆ ಇಲ್ಲಲ್ಲ.
ಹಾಗಂತ ನಿನ್ನ ಅವಸರ ಅವಸರವಾಗಿ ಕರೆದೆ ಯಾಕೆ ಗೊತ್ತಾ?
ಹಾ, ಯಾಕೆ
ಇವತ್ತಿಲ್ಲಿ ಈ ರಾಜ್ಯದಲ್ಲಿ ಇರುವುದಲ್ಲ, ತಿರುಗಾಟ.
ಮತ್ತೆ ತಿರುಗಾಟುವ ಎಲ್ಲಿ ಹೋಗುದು?
ಹೌದಪ್ಪ. ವಿದ್ಯಾಭ್ಯಾಸವನ್ನು ಪೂರೈಸಿ ಬಂದವ ನಾನು.
ಹೌದು, ಯಾವುದು?
ರೂಢಿಯ ಮಾತೇ ಇಲ್ವೇನೋ? ಕೋಶವನ್ನು ಓದಬೇಕಂತೆ, ದೇಶವನ್ನು ಸುತ್ತಬೇಕಂತೆ ಅಲ್ವಾ?
ಸುತ್ತಬೇಕಂತೆ. ಹಾ
ನಮಗೆ ಜೀವನಕ್ಕೆ ಬೇಕಾದಷ್ಟು ವಿದ್ಯಾಭ್ಯಾಸವನ್ನ ಮಾಡಿ ಪೂರೈಸಿದವರು ನಾವು.
ಹಾ, ಆಗಿದೆ.
ಕೋಶವನ್ನು ಓದಿ ಆಗಿದೆ, ದೇಶವನ್ನು ಸುತ್ತಬೇಕು.
ಹೌದು,
ನಾನಾ ದೇಶದ ನಾನಾ ಸಂಸ್ಕೃತಿ ನಾನಾ ಭಾಷೆಗಳನ್ನ ಕಲಿತು ಆ
ಯಾಕಂದ್ರೆ ಮಾಡ್ಬೇಕದು. ಈ ನಮ್ಮೂರಲ್ಲೇ ನಾವಿದ್ದು ನೋಡಿದ್ದನ್ನೇ ನೋಡುವುದು, ತಿನ್ನೋದನ್ನೇ ತಿನ್ನೋದು, ಆ ಆಡುದ ಮಾಡುದನ್ನೇ ಮಾಡುವುದನ್ನೇ ಮಾಡ್ತಾ ಇದ್ರೆ ಹೊರಗಡೆ ಪ್ರಪಂಚ ನಮ್ಗೆ ಗೊತ್ತಿರುವುದಿಲ್ಲ.
ಅಲ್ವಾ? ಆ ಹ್ಮ್ ಅಲ್ವಾ?
ನಾವು ಕಪ್ಪೆ ಆಗ್ತೇವೆ. ಕಪ್ಪೆ ಹೇಳುವುದೇನು?
ಹ್ಮ್ ಇದೇ ಅಲ್ವಾ?
ಬಾವಿಯೊಳಗೆ ಕೂತು ಇದೇ ಪ್ರಪಂಚ ತಿಳ್ಕೊಳ್ತದಂತೆ. ನಾವು ಹಾಗೆ ಆಗ್ಬಾರ್ದು ಅಂತ ಆದ್ರೆ ನಾಲ್ಕು ಕಡೆ ಹೋಗ್ಬೇಕು, ಬೇರೆ ಬೇರೆ ಊರಿಗೆ, ಬೇರೆ ಬೇರೆ ದೇಶಕ್ಕೆ, ಬೇರೆ ಬೇರೆ ಜನರು, ಬೇರೆ ಬೇರೆ ಸಂಸ್ಕೃತಿ, ಬೇರೆ ಬೇರೆ ಭಾಷೆ, ಅದೆಲ್ಲವೂ ಅರ್ಥ ಆಗ್ತದೆ.
ಹ್ಮ್ ಹೌದು. ಹ್ಮ್ ಆ ಹ್ಮ್ ಹೌದು ಹೌದು. ಎಲ್ಲಿ ಒಳ್ಳೆಯದುಂಟು ಅದನ್ನ ನಾವು ತಂದು ನಮ್ಮನ್ನು ಅಳವಡಿಸಿಕೊಂಡೆವು ಅಂತಾದ್ರೆ ಜೀವನ ಎನ್ನುವುದು ಸುಗಮವಾಗ್ತದೆ.
ಹಾ, ಹೌದು. ಈಗ ವಿಶ್ವವಿದ್ಯಾಲಯದಲ್ಲಿ ಕಲ್ತು ಬಂದವನೇ ದೊಡ್ಡ ವಿಷಯ ಅಲ್ಲ.
ಆದ್ರೆ
ಅದರಲ್ಲೇ ಕಲ್ತದ್ದು ಪೂರ್ತಿ ಸಿಂಧು ಅಂತ ಆಗುದಿಲ್ಲ.
ಆಗುದಿಲ್ಲ
ಪುಸ್ತಕದ ಬದನೆಕಾಯಿ ಪದಾರ್ಥಕ್ಕೆ ಬರುವುದಿಲ್ಲ ಹೇಳ್ತಾರೆ.
ಅಲ್ವಾ?
ಆ ನಿಟ್ಟಿನಲ್ಲಿ ಏನ್ ಮಾಡ್ಬೇಕು ಕೇಳಿದ್ರೆ, ವಿಶ್ವವೆಂಬ ವಿದ್ಯಾಲಯದಲ್ಲಿ ನಾವು ತಿರುಗಬೇಕು.
ಹ್ಮ್ ಖಂಡಿತ
ಅದು ಪಾಠಗಳು ಕೊಡ್ತದೆ, ನಾವು ಕಲಿಲಿಕ್ಕೆ ಅದಕ್ಕೆ ಅನುಕೂಲ ಆಗ್ತದೆ.
ಅಲ್ವಾ? ಹೌದು.
ಹಾ, ಹಾ.
ಜೀವನದಲ್ಲಿ ಹಾಗೆ ಅಲ್ವೇನೋ? ನಮ್ಮದು ಅನುಕರಣೆ ಅಲ್ಲ, ಅನುಸರಣೆ ಆಗಬೇಕು ಎನ್ನುವುದು ತೀರ್ಮಾನ.
ಹಾ. ಅನುಸರಣೆ ಆಗ್ಬೇಕು.
ಅದಕ್ಕಾಗಿ ಎಲ್ಲಾ ರೀತಿಯಾದಂತಹ ವಿದ್ಯಮಾನಗಳನ್ನ ತಿಳಿಯುವುದಕ್ಕಾಗಿ ಪ್ರಪಂಚ ಪರ್ಯಟನೆ ಮಾಡಬೇಕು ಅಂತ ನಾನು ತೀರ್ಮಾನಿಸಿದವ.
ಹಾ. ಹಾ. ಹಾ.
ಒಬ್ಬರೇ ಹೋದ್ರೆ ಆದೀತೇನೋ, ಹೋದ ಬಂದ ಅಂತ ಆಗ್ತದೆ.
ಒಬ್ಬರೇ ಹೋದ್ರು ಅದು ಅದೇ ಸಮಸ್ಯೆ ಆಗ್ತದೆ ಈಗ ನೋಡಿದೆಪ್ಪ ನೀನು, ನೋಡಿದ್ದನ್ನ ಹೇಳ್ಕೊಳ್ಳಿಕ್ಕೂ ಒಂದ್ ಜನ ಬೇಕು ನಿನಗೆ.
ಅಲ್ವಾ? ಖಂಡಿತವಾಗಿ.
ಬರ್ದೆ ನೋಡಿ ಬಂದ್ರೆ ಏನ್ ಪ್ರಯೋಜನ ಉಂಟು ಮತ್ತೆ ಅಲ್ಲೆಲ್ಲ ಹೋದಾಗ ನಾವು ನೋಡಿ ಚರ್ಚೆ ಮಾಡ್ಬೇಕು.
ಅಲ್ವಾ? ಖಂಡಿತ.
ಅದು ಕುರಿತಾಗಿ ಹಾ, ಇದು ಹೀಗಾದ ಕಾರಣ ಏನು, ಹೀಗೆ ಯಾಕಾಯ್ತು, ಇದನ್ನು ಮಾಡಿದ್ಯಾರು, ಮಾಡುವಲ್ಲಿ ಶ್ರಮ ಪಟ್ಟಿದ್ದಾರೆ, ಎಷ್ಟು ಖರ್ಚು ಮಾಡಿದ್ದಾರೆ, ಏನು ಸಮಸ್ಯೆ ಎಲ್ಲ ತಿಳ್ಕೊಳ್ಳಿ.
ಇದು ಹೇಗುಂಟು, ಇದನ್ನ ಏನು, ಹ ಖಂಡಿತ. ಹೌದು. ಹ ಅಲ್ವಾ?
ಹೀಗೆ ಚರ್ಚೆ ಹೌದು.
ಹೋಗಿ ಒಬ್ಬನೇ ಮಾತಾಡ್ತಾ ಇದ್ರೆ ಅವನನ್ನು ನೋಡಿ ಏನ್ ಹೇಳ್ತಾರೆ?
ಹುಚ್ಚ ಅಂತ ಹೇಳ್ತಾರೆ.
ಅದಕ್ಕಾಗಿ
ಇಬ್ರು ಹೋದ್ರೆ ಇಬ್ರು ಹುಚ್ಚರಂತ ಆಗುದಿಲ್ಲ.
ಆಗುದಿಲ್ಲ.
ಅದಕ್ಕೆ ಹೇಳಿದ್ದ.
ವಿಚಾರ ವಿಮರ್ಶಿಸುವುದಕ್ಕೆ ಇದು ಅವಕಾಶ.